ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು 4ನೇ ತರಗತಿಯ ಸವಿ ಕನ್ನಡದ ಭಾಗ 2 ಪರಿಷ್ಕೃತ 2024ರ ಪಾಠ 12 ಪ್ರವಾಸ ಹೋಗೋಣ ಪಾಠವನ್ನು ವಿವರಿಸುತ್ತಿದ್ದೇನೆ. ಮೊದಲಿಗೆ ನೋಡಿ, ಕೆಲವೊಂದು ಪಿಕ್ಚರನ್ನು ಕೊಟ್ಟಿದ್ದಾರೆ ಇಲ್ಲಿ, ಚಿತ್ರಗಳನ್ನು ನಾವು ಯಾವುದು ಅಂತ ಗುರುತಿಸೋಣ. ಮೊದಲನೇದಾಗಿ ಇದು ಕಲ್ಲಿನ ರಥ. ಈ ಕಲ್ಲಿನ ರಥ ಎಲ್ಲಿದೆ? ಹಂಪೆಯಲ್ಲಿ. ನಂತರ ನೋಡಿ, ಇದು ಜೋಗ್ ಜಲಪಾತ್ ಎಲ್ಲಿದೆ? ಇದು ಶಿವಮೊಗ್ಗ. ಇದು ಗೋಲ್ ಗುಮ್ಮಜ್, ಇದು ವಿಜಾಪುರದಲ್ಲಿದೆ. ನಂತರ ಒಂದು ಚರ್ಚ್. ಯಾವ ಚರ್ಚ್ ಇದು? ಸೆಂಟ್ ಫಿಲೋಮಿನಾ ಚರ್ಚ್, ಇದು ಮೈಸೂರಲ್ಲಿದೆ. ಇದು ನಂತರ ಇದು ನೋಡಿ ಕಾಣಿಸ್ತಾ ಇದೆಯಲ್ಲ ಅರಮನೆ, ಇದು ಮೈಸೂರಿನ ಅರಮನೆ. ನಂತರ ವಿಧಾನಸೌಧ, ಇದೆಲ್ಲಿದೆ? ಇದು ಬೆಂಗಳೂರಲ್ಲಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನಂತರ ಈಗ ಪಾಠವನ್ನು ಪ್ರಾರಂಭಿಸೋಣ. ಬೇಗೂರಿನ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಶಿಕ್ಷಕರು ಪ್ರವಾಸಕ್ಕೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ಬೇಗೂರಿನ ಒಂದು ಪ್ರಾಥಮಿಕ ಶಾಲೆ, ಬೇಗೂರಿನಲ್ಲಿ ಇರ್ತಕ್ಕಂಥ ಒಂದು ಪ್ರಾಥಮಿಕ ಶಾಲೆ, ಆ ಶಾಲೆಯ ಮಕ್ಕಳನ್ನು ಶಿಕ್ಷಕರು ಪ್ರವಾಸಕ್ಕೆ ಕರೆದುಕೊಂಡು ಹೋಗಬೇಕು ಅಂತ ತೀರ್ಮಾನವನ್ನು ಮಾಡಿದರು. The teacher decided to take the childrens of Begur's primary school on a trip. ಮಕ್ಕಳ ಇಚ್ಛೆಯಂತೆ ರೈಲಿನಲ್ಲಿ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೊರಡಲು ಸಿದ್ಧರಾಗಿ ರೈಲು ನಿಲ್ದಾಣದ ಹತ್ತಿರ ಬಂದರು. ಮಕ್ಕಳ ಇಚ್ಛೆಯಂತೆ, ಮಕ್ಕಳ ಆಸೆಯಂತೆ ರೈಲಿನಲ್ಲಿ ಶ್ರವಣಬೆಳಗೊಳಕ್ಕೆ ಪ್ರವಾಸಕ್ಕೆ ಹೊರಡಲು, ರೈಲಿನಲ್ಲಿ ಹೋಗಬೇಕು, ಎಲ್ಲಿ ಹೋಗಬೇಕಂತ ಶ್ರವಣಬೆಳಗೊಳಕ್ಕೆ ಹೋಗಬೇಕು ಅಂತ ಹೇಳಿ ರೈಲು ನಿಲ್ದಾಣದ ಹತ್ತಿರ ಮಕ್ಕಳನ್ನ ಕರ್ಕೊಂಡು ರೆಡಿಯಾಗಿ ಬಂದು ನಿಂತರು ಎಲ್ಲರೂ. ಅರ್ಥ ಆಯ್ತಾ? According to the wishes of the children, they came near the railway station, getting ready to leave for the Shravanabelagola by train. ಶಿಕ್ಷಕರು: ಮಕ್ಕಳೇ, ಇಬ್ಬಿಬ್ಬರಂತೆ ಕೈ ಹಿಡಿದು ನನ್ನ ಹಿಂದೆ ಸಾಲಾಗಿ ಬನ್ನಿರಿ, ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ. ಶಿಕ್ಷಕರು ಹೇಳ್ತಾರೆ, ಮಕ್ಕಳೇ ಇಬ್ಬಿಬ್ಬರು ಕೈ ಹಿಡ್ಕೊಂಡು ನನ್ನ ಹಿಂದೆ ಸಾಲಾಗಿ ಬನ್ನಿ, ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ ಅಂತ ಟೀಚರು ಮಕ್ಕಳಿಗೆ ಹೇಳ್ತಾರೆ.
Childrens, join hand and make a one line and behind me. Now let's go inside the railway station. ಆವಾಗ ಶಾಲಿನಿ ಹೇಳ್ತಾರೆ, ಗುರುಗಳೇ, ಇದೇನು ಇಷ್ಟುದ್ದದ ಜನರು ಸಾಲು ಇದೆ? ಆವಾಗ ಶಾಲಿನಿ ಕೇಳ್ತಾರೆ, ಏನಿದು ಗುರುಗಳೇ, ಇಷ್ಟು ದೊಡ್ಡ ಸಾಲು ಇದೆಯಲ್ಲ ಅಂತ. What is this? There is a long line of a people. ಆವಾಗ ಟೀಚರ್, ಶಿಕ್ಷಕರು ಹೇಳ್ತಾರೆ, ಅದು ಟಿಕೆಟ್ ತೆಗೆದುಕೊಳ್ಳಲು ನಿಂತಿರುವ ಸಾಲು. ಅದು ಜನರ ಸಾಲು ನಿಂತಿದೆ, ಏಕೆಂತಂದರೆ ಟಿಕೆಟನ್ನು ತೆಗೆದುಕೊಳ್ಳೋಕ್ಕೋಸ್ಕರ. ನಾನು ಸಹ ನಿಮ್ಮೆಲ್ಲರಿಗೂ ಟಿಕೆಟ್ ತೆಗೆದುಕೊಳ್ಳಲು ಹೋಗುತ್ತೇನೆ. ನಾನು ಕೂಡ ನಿಮ್ಮೆಲ್ಲರಿಗೂ ಟಿಕೆಟ್ ತೊಗೊಂಡು ಬರೋಕ್ಕೆ ಹೋಗುತ್ತೇನೆ ಅಂತ ಶಿಕ್ಷಕರು ಹೇಳ್ತಾರೆ. So that is a queue of people standing to collect the ticket. I am also going to take a tickets for all of you. ಆಗ ಥಾಮಸ್ ಹೇಳ್ತಾರೆ, ಗುರುಗಳೇ, ಇವರೆಲ್ಲರೂ ನಮ್ಮಂತೆ ಪ್ರವಾಸಕ್ಕೆ ಹೊರಟಿರುವರೇ? ಥಾಮಸ್ ಕೇಳ್ತಾರೆ, ಟೀಚರೇ, ಇವರೆಲ್ಲರೂ ನಮ್ಮ ಥರ ಪ್ರವಾಸಕ್ಕೆ ಹೊರಟಿದ್ದಾರೇನು ಅಂತ. So are they also going to trip like us? Thomas ಕೇಳ್ತಾನೆ. ನೋಡಿ, ಕಾಣಿಸ್ತಾ ಇದೆಯಾ? ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಹೋಗಲು ರೈಲ್ವೆ ಸ್ಟೇಷನಲ್ಲಿ ನಿಂತಿರೋದು ಪಿಕ್ಚರಲ್ಲಿ ಕಾಣಿಸ್ತಾ ಇದೆಯಲ್ವಾ? ಆಗ ಶಿಕ್ಷಕರು, ಅವರೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಟಿಕೆಟ್ ತೆಗೆದುಕೊಳ್ಳಲು ನಿಂತಿದ್ದಾರೆ. ಟೀಚರ್ ಹೇಳ್ತಾರೆ, ಅವರು ಬೇರೆ ಸ್ಥಳಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಟಿಕೆಟ್ಗೋಸ್ಕರ ನಿಂತಿದ್ದಾರಂತೆ ಟೀಚರ್ ಹೇಳ್ತಾರೆ. They are all standing to take a ticket to go to different places. Kaustubh, ಎಲ್ಲರಿಗೂ ಒಂದೇ ಕಡೆ ಟಿಕೆಟ್ ಹೇಗೆ ಕೊಡ್ತಾರೆ? ಅಂದರೆ ಎಲ್ಲರಿಗೆ ಒಂದೇ ಜಾಗದಲ್ಲಿ, ಒಂದೇ ಸ್ಥಳದಲ್ಲಿ ಹೇಗೆ ಟಿಕೆಟ್ ಕೊಡ್ತಾರೆ ಎಲ್ರಿಗೂ ಅಂತ. How do you give everyone a single ticket? ಆಗ ಶಿಕ್ಷಕರು ಹೇಳ್ತಾರೆ, ಅಲ್ಲಿ ನೋಡಿ, ಟಿಕೆಟ್ ಕೌಂಟರ್ನಲ್ಲಿ ಕುಳಿತಿರುವವರು ಕಂಪ್ಯೂಟರ್ ಮೂಲಕ ಕೇಳಿದ ಸ್ಥಳಗಳಿಗೆ ಟಿಕೆಟನ್ನು ನೀಡುತ್ತಿದ್ದಾರೆ. ಅಲ್ಲಿ ನೋಡಿ, ಕೌಂಟರ್ನಲ್ಲಿ ಒಬ್ಬರು ವ್ಯಕ್ತಿ ಕೂತ್ಕೊಂಡಿದ್ದಾನೆ. ಅಲ್ಲಿ ಕಂಪ್ಯೂಟರ್ನಲ್ಲಿ ಹೇಳಿ ಕೇಳಿದ ಸ್ಥಳಗಳಿಗೆ ಅಲ್ಲಿ ಟಿಕೆಟನ್ನು ಅವ್ರಿಗೆ ಕೊಡ್ತಿದ್ದಾನೆ ಅಂತ. Look there, the person sitting at the ticket counter is giving a tickets to the places asked for by the computer. Abdul, ಎಲ್ಲರೂ ಒಂದೇ ಕಡೆಯೇ ರೈಲು ಹತ್ತಬೇಕೇ ಗುರುಗಳೇ? ಅಬ್ದುಲ್ ಕೇಳಿದೆ, ಎಲ್ಲರೂ ಒಂದೇ ಕಡೆ ಹತ್ತಬೇಕೇನು ರೈಲ್ ಅಂತ. ಆವಾಗ Abdul, do you allow all have to board the train at the same place, teacher? ಆಗ ಟೀಚರ್ ಹೇಳ್ತಾರೆ, ಶಿಕ್ಷಕರು ಹೇಳ್ತಾರೆ, ಇಲ್ಲ ಇಲ್ಲ, ಬೇರೆ ಬೇರೆ ರೈಲುಗಳಿಗೆ ನಿಗದಿತ ಪ್ಲ್ಯಾಟ್ಫಾರ್ಮ್ಗಳಿವೆ, ಅಲ್ಲಿಗೆ ರೈಲುಗಳು ಬಂದು ನಿಲ್ಲುತ್ತವೆ. ಇಲ್ಲ, ಬೇರೆ ಬೇರೆ ರೈಲುಗಳಿಗೆ ಅಂದರೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗೋಕ್ಕೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ ಇದೆ, ಅಲ್ಲಿ ಬಂದು ರೈಲುಗಳು ಬಂದು ನಿಲ್ಲುತ್ತಂತ ಶಿಕ್ಷಕರು ಹೇಳ್ತಾರೆ. No, no, different trains have the fixed platforms, train stop there. ಆಗ ಮಕ್ಕಳು ಹೇಳ್ತಾರೆ, ಗುರುಗಳೇ, ಪ್ಲ್ಯಾಟ್ಫಾರ್ಮ್ ಅಂದ್ರೇನು?
What is the mean of platform? ಅವಾಗ ಶಿಕ್ಷಕರು ಹೇಳ್ತಾರೆ, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರ್ಮ್ ಎನ್ನುತ್ತಾರೆ. ರೈಲು ಬಂದು ನಿಲ್ಲಲು ಮತ್ತು ಹೊರಡೋದಕ್ಕೆ ಒಂದು ನಿಗದಿತವಾದಂಥ ಒಂದು ಸ್ಥಳ ಮಾಡ್ತಾರೆ, ಆ ಸ್ಥಳಕ್ಕೆ ಪ್ಲಾಟ್ಫಾರ್ಮ್ ಅನ್ನುತ್ತಾರೆ ಅಂತ ಶಿಕ್ಷಕರು ಹೇಳ್ತಾರೆ. The place where the train stops and depart is called a platform. Shalini, ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂದು ಹೇಗೆ ತಿಳಿಯುವುದು? ಶಾಲಿನಿ ಕೇಳಿದೆ, ಹೇಗೆ ನಮಗೆ ಗೊತ್ತಾಗುತ್ತೆ ಯಾವ ರೈಲು ಯಾವ ಪ್ಲಾಟ್ಫಾರ್ಮಲ್ಲಿದೆ ಅಂತ? How to know which train stops at which platform? ಶಿಕ್ಷಕರು ಅವಾಗ ಟೀಚರ್ಸ್ ಹೇಳ್ತಾರೆ, ರೈಲು ಬರುವ ಮೊದಲು ಧ್ವನಿವರ್ಧಕದಲ್ಲಿ ಯಾವ ರೈಲು ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂಬುದನ್ನು ಬಿತ್ತರಿಸುತ್ತಾರೆ. ಜೊತೆಗೆ ಹೊರಗಡೆ ಇರುವ ಸೂಚನಾ ಫಲಕದಲ್ಲಿಯೂ ನಮೂದಿಸುತ್ತಾರೆ. ಹೇಳ್ತಾರೆ, ಧ್ವನಿವರ್ಧಕ ಮೈಕ್ನಲ್ಲಿ ಅನೌನ್ಸ್ ಮಾಡ್ತಾರೆ, ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಯಾವ ರೈಲು ಬಂದಿದೆ, ಎಲ್ಲಿ ಹೋಗ್ತಾ ಇದೆ ಅಂತ ಮೈಕ್ನಲ್ಲಿ ಅನೌನ್ಸ್ ಮಾಡ್ತಾರೆ. ಜೊತೆಗೆ ಸೂಚನಾ ಫಲಕ ಕೂಡ ಇರುತ್ತದೆ, ಗೊತ್ತಾಯ್ತಾ? ಅದರಲ್ಲೂ ಕೂಡ ಅವರನ್ನು ಡಿಸ್ಪ್ಲೇ ಮಾಡ್ತಿರ್ತಾರೆ. Before the train arrives, they are casting over the loud speaker which train will stop at which platform. It is also mention on the notice board outside. ಆವಾಗ ಮುಖ್ಯ ಶಿಕ್ಷಕರು ಹೇಳ್ತಾರೆ, ಎಲ್ಲರೂ ನಾಲ್ಕನೇ ಪ್ಲ್ಯಾಟ್ಫಾರ್ಮ್ಗೆ ನಡೀರಿ, ಅಲ್ಲಿಂದ ನಮ್ಮ ರೈಲು ಹೊರಡುತ್ತದೆ. ಮೇನ್ ಟೀಚರ್, ಎಲ್ಲರೂ ನಾಲ್ಕನೇ ಪ್ಲ್ಯಾಟ್ಫಾರ್ಮ್ಗೆ ಹೋಗೋಣ, ಅಲ್ಲಿಂದನೇ ನಮ್ಮ ರೈಲು ಹೊರಡುತ್ತದೆ. Everyone walk to the fourth platform, our train will depart from there. ಶಿಕ್ಷಕರು, ಇಲ್ಲಿ ನೋಡಿ, ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ವ್ಯವಸ್ಥೆಗಳಿವೆ. ಟೀಚರ್ ಹೇಳ್ತಾರೆ, ನೋಡಿ ಇಲ್ಲಿ ಪ್ರಯಾಣಿಕರಿಗೆಲ್ಲರಿಗೂ ವಿಶ್ರಾಂತಿ ಕೊಠಡಿ ಅಂದರೆ rest room, luggage room, luggage ಇಡೋಕ್ಕೆ ಅಂದರೆ ಲಗೇಜ್ ರೂಮ್, ಶೌಚಾಲಯ, ಶೌಚಾಲಯ ಅಂದರೆ ರೆಸ್ಟ್ ರೂಮ್ಸ್, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ಎಲ್ಲ ವ್ಯವಸ್ಥೆ ಇಲ್ಲಿದೆ. Look here, rest room, luggage room, toilet, drinking water, hotel, etcetera facilities are there for the convenience of passengers. ಆಗ ಬೇಗಂ ಹೇಳ್ತಾಳೆ, ಗುರುಗಳೇ, ಈ ರೀತಿ ಕಬ್ಬಿಣದ ಕಂಬಿಗಳನ್ನು ಒಂದರ ಪಕ್ಕ ಒಂದರಂತೆ ಏಕೆ ಜೋಡಿಸಿದ್ದಾರೆ? ಬೇಗಂ ಕೇಳ್ತಾರೆ, ಯಾಕೆ ಕಬ್ಬಿಣದ ರಾಡ್ಗಳನ್ನು ಒಂದರ ಪಕ್ಕ ಒಂದ ಯಾಕೆ ಜೋಡಿಸಿರೋದು ಅಂತ. Teacher, why are the iron bars arranged next to each other like this?
ಶಿಕ್ಷಕರು, ಅವು ರೈಲು ಕಂಬಿಗಳು. ಆ ಕಂಬಿಗಳ ಮೇಲೆಯೇ ರೈಲು ಚಲಿಸುತ್ತದೆ. ಅದು ಏನೂ ಅಲ್ಲ, ಅದು ರೈಲು ಕಂಬಗಳು. ಆ ಕಂಬಿಗಳ ಮೇಲೆಯೇ ರೈಲು ಚಲಿಸುವುದು. They are the railway tracks. The train runs on those rails. ಮಕ್ಕಳು ಹೇಳ್ತಾರೆ, ಹಾಗಾದರೆ ರೈಲು ಹೋಗಬೇಕಾದ್ರೆ ಕಂಬಿ ಇರಲೇಬೇಕೇ ಗುರುಗಳೇ? ರೈಲು ಹೋಗಬೇಕಾದ್ರೆ ಕಂಬಿ ಇರಲೇಬೇಕೇನು ಅಂತ. So if the trains is to go, there must be a rails. ಹೌದು, ಅವಾಗ ಶಿಕ್ಷಕರು ಹೇಳ್ತಾರೆ, ಹೌದು, ಬಸ್ಸುಗಳಂತೆ ರಸ್ತೆಯಲ್ಲಿ ಇವು ಚಲಿಸುವುದಿಲ್ಲ, ರೈಲುಗಳಿಗೆ ಕಂಬಿಗಳು ಬೇಕೇ ಬೇಕು. ಶಿಕ್ಷಕರು ಹೇಳ್ತಾರೆ, ಇದು ರೋಡ್ ಮೇಲೆ ಚಲಿಸಲ್ಲ, ರೈಲುಗಳಿಗೆ ಕಂಬಿಗಳು ಬೇಕೇ ಬೇಕು ಅಂತ. They don't know, they do not run on the road like buses. Do a trains need a rails? ಆಗ ಪಲ್ಲವಿ ಹೇಳ್ತಾರೆ, ಕಂಬಿಗಳು ಇದ್ದಿದ್ದರೆ ನಮ್ಮ ಊರಿಗೂ ರೈಲು ಬರುತ್ತಿತ್ತು ಅಲ್ಲವೇ ಗುರುಗಳೇ? ಅಂದರೆ ಕಂಬಿ ಇರ್ತಿತ್ತಂದರೆ ಟ್ರೈನು ನಮ್ಮೂರಿಗೂ ಬರ್ತಿತ್ತಲ್ವಾ teacher? If there were a rails, the train would have come to our town, right? ಆ ಶಿಕ್ಷಕ, ಹೌದು ಪಲ್ಲವಿ, ನೀನು ಹೇಳುತ್ತಿರುವುದು ಸರಿಯಾಗಿದೆ. ಹೌದು ಪಲ್ಲವಿ, ನೀನು ಹೇಳುತ್ತಿರುವುದು ಕರೆಕ್ಟ್ ಆಗಿದೆ. Yes Pallavi, what you are saying is correct. Begum, ಗುರುಗಳೇ, ನಾನು ಇದುವರೆಗೂ ರೈಲನ್ನೇ ನೋಡಿರಲಿಲ್ಲ, ಅದರ ಶಬ್ದವನ್ನೂ ಕೇಳಿರಲಿಲ್ಲ. ಅಬ್ಬಬ್ಬಾ, ಎಷ್ಟು ಉದ್ದವಿದೆ ಈ ರೈಲು! ಬೇಗಂ ಹೇಳ್ತಾರೆ, ನಾನು ಇದುವರೆಗೂ ರೈಲು ನೋಡೇ ಇಲ್ಲ ಮತ್ತು ಅದರ ಶಬ್ದನೇ ಕೇಳಿಲ್ಲ. ಎಷ್ಟು ಉದ್ದ ಇದೆ ನೋಡಿ ಇದು ರೈಲು ಅಂತ ಬೇಗಂ ಹೇಳ್ತಾಳೆ. Sir, I have never seen a train before. It was not I ever heard. How long is this train? ನೋಡು, ಕಾಣಿಸ್ತಾ ಇದೆಯಲ್ಲ. ಕೆನ್ನಡಿ ಹೇಳ್ತಾಳೆ, ನಿಮ್ಮದು ಯಾವುದು ಊರು ಮಕ್ಕಳೇ? ಎಲ್ಲಿಗೆ ಪ್ರವಾಸಕ್ಕೆ ಹೊರಟಿರುವಿರಿ? ಕೆನ್ನಡಿ ಕೇಳ್ತಾನೆ ಅಲ್ಲಿ ಒಬ್ಬರು ಬೇರೆ, ನೀವು ಯಾವ ಊರವ್ರು ಮಕ್ಕಳೇ? ನೀವು ಎಲ್ಲಿ ಪ್ರವಾಸ ಹೋಗ್ತಿದ್ದೀರಿ? ನೀವು which place, how many childrens do you have, where are you going on a trip? ಅವಾಗ ಕಾವ್ಯ ಹೇಳ್ತಾನೆ, ನಾವು ಬೇರೂರು ಶಾಲೆಯವರು, ಶ್ರವಣ ಬೆಳಗೊಳಕ್ಕೆ ಪ್ರವಾಸ ಹೊರಟಿದ್ದೇವೆ. We are from Begur school, we went to the trip Shravanabelagola ಅಂತ ಕಾವ್ಯ ಹೇಳ್ತಾಳೆ. ಕೆನಡಿ, ಹೌದೇ, ಎಲ್ಲರೂ ನೋಡಬೇಕಾದ ಸ್ಥಳ. ಕೆನಡಿ ಹೇಳ್ತಾರೆ, ತುಂಬ ನಾನು ರಾಜು ಮತ್ತು ಮಧು ಈಗಾಗಲೇ ಶ್ರವಣ ಬೆಳಗೊಳಕ್ಕೆ ಹೋಗಿ ಬಂದೆವು. ಅದು ತುಂಬ ಚೆನ್ನಾಗಿರೋ ಸ್ಥಳ. ನಾನು, ರಾಜು ಮತ್ತು ಮಧು ಈಗಾಗಲೇ ನಾವು ಶ್ರವಣ ಬೆಳಗೊಳಕ್ಕೆ ಹೋಗಿ ಬಂದೆವು ಅಂತ ಕೆನಡಿ ಹೇಳ್ತಾನೆ. Yes, a must see for everyone. I, Raju and Madhu have already gone to Shravanabelagola.
ಆವಾಗ ಅಬ್ದುಲ್ ಹೇಳ್ತಾನೆ, ನಾವು ಇದೇ ಮೊದಲ ಬಾರಿ ಅಲ್ಲಿಗೆ ಹೋಗುತ್ತಿರುವುದು, ನಾವು ಇದೇ ಫಸ್ಟ್ ಟೈಮ್ ಅಲ್ಲಿ ಹೋಗ್ತಾ ಇರೋದು ಅಂತ ಅಬ್ದುಲ್ ಹೇಳ್ತಾನೆ. This is a first time going there. Madhu, ಎಂತಹ ಅದ್ಭುತ ತಾಣ, ನನಗಂತೂ ತುಂಬ ಖುಷಿಯಾಯಿತು. ಮಧು ಹೇಳ್ತಾಳೆ, ತಾಣ ಅಂದರೆ ಸ್ಥಳ, ಆ ಸ್ಥಳ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿಯಾಯಿತು. What a wonderful place, I was also very happy. ಆ ಕೆನಡಿ ಹೇಳ್ತಾನೆ, ಅಲ್ಲಿ ಏಕಶಿಲಾ ಗೊಮ್ಮಟ ಮೂರ್ತಿ, ಆ ಬೆಟ್ಟದ ಮೇಲಿಂದ ಕಾಣುವ ಪ್ರಕೃತಿ ಸೌಂದರ್ಯವನ್ನು ನೋಡಲು ಎರಡು ಕಣ್ಣುಗಳೂ ಸಾಲದು. ಏಕಶಿಲಾ ಅಂದರೆ ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂಥ ಗೋಲುಗೊಮ್ಮಟ. ಆ ಬೆಟ್ಟದ ಮೇಲಿಂದ ಪ್ರಕೃತಿ ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಾರೆ, ಆ ಪ್ರಕೃತಿಯ ಸೌಂದರ್ಯವನ್ನು ನೋಡೋಕ್ಕೆ ಎರಡು ಕಣ್ಣುಗಳೂ ಸಾಲದು ಅಂತ ಕೆನಡಿ ಹೇಳ್ತಾನೆ. Two eyes are not enough to see that scenery, domestic, the natural beauty seen from the top of the hill. ಮಕ್ಕಳ ಮಾತುಗಳನ್ನು ಕೇಳುತ್ತಿದ್ದ ಕೆನಡಿ, ಮಧು, ರಾಜು ಮಕ್ಕಳೊಂದಿಗೆ ಸಂಭಾಷಣೆ ತೊಡಗಿದರು. ಮಕ್ಕಳ ಜೊತೆ ಮಾತುಗಳನ್ನು ಕೇಳ್ತಾ ಇರಕ್ಕಂಥ ಕೆನಡಿ ಮತ್ತು ಮಧು, ರಾಜು ಅವರು ಮಕ್ಕಳೊಂದಿಗೆ ಸಂಭಾಷಣೆ ಮಾತಿನಲ್ಲೇ ತೊಡಗಿದರು. ಮಕ್ಕಳು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸ್ಲಿಲ್ವೇ? ಮಕ್ಕಳು ಕೇಳ್ತಾರೆ ಅವ್ರನ್ನ, ನೀವು ಬೆಟ್ಟ ಹತ್ಬೇಕಾದ್ರೆ ನಿಮ್ಗೆ ಕಷ್ಟ ಆಗಲಿಲ್ವೇನು? Did you find it difficult while climbing the hill? ಅವಾಗ ಮಧು ಹೇಳ್ತಾರೆ, ಬೆಟ್ಟ ಹತ್ತೋ ಹುಮ್ಮಸ್ಸಿನಲ್ಲಿ ಕಷ್ಟ ಗೊತ್ತಾಗಲೇ ಇಲ್ಲ, ನಮ್ಗೆ ಆ ಬೆಟ್ಟ ಹತ್ತೋ ಖುಷಿಯೊಳಗೆ ನಮ್ಗೆ ಕಷ್ಟ ಅನ್ನೋದೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ ಮಧು. Madhu is telling, I has never known the hardship in climbing the mountain. Begum, ಅಣ್ಣ ಬೆಟ್ಟಕ್ಕೆ ಎಷ್ಟು ಮೆಟ್ಟಿಲುಗಳಿವೆ? ಬೇಗಂಗೆ, ಅಣ್ಣ ಬ್ರದರ್ ಎಷ್ಟು ಮೆಟ್ಟಿಲುಗಳಿವೆ ಬೆಟ್ಟಕ್ಕೆ ಅಂತ. How many steps are there in the hill? Madhu ಹೇಳ್ತಾಳೆ, 650 ಮೆಟ್ಟಿಲುಗಳಿವೆ ಎಂದು ಅಲ್ಲಿಯೇ ಬರೆದಿದ್ದೆ ಕಣಮ್ಮ. ಅಲ್ಲೇ ಬರೆದಿದ್ದಾರೆ, ಅದಕ್ಕೆ 650 ಮೆಟ್ಟಿಲುಗಳಿದೆ ಅಂತ. It is written there that there are 650 steps. Kaustubha, ಬೆಟ್ಟದ ಮೇಲೆ ನೀವು ಏನೇನು ನೋಡಿದ್ರಿ? ನೀವು ಏನೇನು ಕಾಣಿಸ್ತು ಬೆಟ್ಟದ ಮೇಲೆ, ನೀವು ಏನೇನು ನೋಡಿದ್ರಿ ಅಂತ. What did you see on the hill? Madhu, ಮಕ್ಕಳೇ, ಬೆಳಗೊಳ ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರು ಮೂರ್ತಿಗಳನ್ನು ನಾವು ನೋಡಿದ್ವಿ. ಅವುಗಳನ್ನು ನೋಡುತ್ತಿದ್ದರೆ ಭಕ್ತಿಯು ಉಕ್ಕಿ ಬರುತ್ತದೆ. ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಅಲ್ಲಿ ಬಸದಿಗಳು ಸಹ ಇವೆ. ಅವ್ರು ಹೇಳ್ತಾರೆ, ನಾವಲ್ಲಿ ಬೆಳಗೊಳದಲ್ಲಿ ಭರತ, ಬಾಹುಬಲಿ ಮತ್ತು ತೀರ್ಥಂಕರಗಳ ಮುಖ ಮೂರ್ತಿಗಳಂದರೆ ಸ್ಟ್ಯಾಚುಗಳನ್ನ ನೋಡಿದೆವು. ಅವುಗಳನ್ನ ನೋಡ್ತಾ ಇದ್ರೆ ನಮಗೆ ಭಕ್ತಿ ಉಕ್ಕು ಬರ್ತಾ ಇತ್ತು. So seeing them the increase the devotion. ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆ ಭಾವನೆ ಎದ್ದು ಕಾಣ್ತಾ ಇತ್ತು. ಅಲ್ಲಿ ಬಸದಿಗಳು ಕೂಡ ಇವೆ ಅಂತ ಹೇಳಿದರು. ಕಾವ್ಯ: ಗುರುಗಳೇ, ಅವರು ಹೇಳಿದ ಸ್ಥಳಗಳ ಬಗ್ಗೆ ನಮಗೆ ಅಲ್ಲಿಗೆ ಹೋದ ಮೇಲೆ ತಿಳಿಸಿಕೊಡಿ. ಕಾವ್ಯ ಟೀಚರ್ ಹೇಳ್ತಾರೆ, ಅವ್ರು ಯಾವ್ದಾವ್ದು ಸ್ಥಳಗಳು ಹೇಳಿದ್ರು ನಾವು ಅಲ್ಲಿ ಹೋದ್ಮೇಲೆ ನಮಗೆ ತೋರಿಸಿ ಮತ್ತು ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ. Tell us about the places mentioned by him after going there. ಶಿಕ್ಷಕರು: ನಾವು ಈಗ ಅಲ್ಲಿಗೆ ಹೋಗುತ್ತಿದ್ದೇವಲ್ಲ, ಇನ್ನು ಚೆನ್ನಾಗಿ ನಿಮಗೆ ತಿಳಿಸ್ಕೊಡ್ತೀವಿ. ಹೇಗಾದರೂ ನಾವು ಅಲ್ಲಿ ಹೋಗ್ತಾ ಇದೀವಲ್ಲ, ಇನ್ನೂ ನಾವು ಚೆನ್ನಾಗಿ ತಿಳಿಸ್ಕೊಡ್ತೀನಿ ಅಂತ ಟೀಚರ್ ಹೇಳಿದರು. We are going there ನಾವು, no, we will let you know better. ಅದೋ ರೈಲು ಬಂದೇ ಬಿಡ್ತು. ರೈಲು ಸ್ಟೇಷನ್ ತಲುಪಿತು. ರಾಜು, ನಿಧಾನವಾಗಿ ಹೋಗಿ, ಅವಸರ ಬೇಡ, ರೈಲು ಇನ್ನೂ 10 ನಿಮಿಷ ಇಲ್ಲಿ ನಿಲ್ಲುತ್ತದೆ. ರಾಜು ಹೇಳ್ತಾನೆ, ನಿಧಾನವಾಗಿ ಹೋಗಿ, ಇನ್ನೂ 10 ನಿಮಿಷ ರೈಲು ಇಲ್ಲೇ ನಿಲ್ಲುತ್ತೆ ಅಂತ. Raju, go slowly, don't rush, the train stops here for the another 10 minutes. ಶಿಕ್ಷಕರು: ನಿಲ್ಲಿ ನಿಲ್ಲಿ, ನಾವು 6ನೇ ಬೋಗಿ ಹತ್ತಬೇಕು, ಅದು ಎಲ್ಲಿ ನಿಲ್ಲುತ್ತದೆ ನೋಡೋಣ. ನಿಲ್ಲಿ ನಿಲ್ಲಿ, ಸ್ವಲ್ಪ ನಿಂತ್ಕೊಳ್ಳಿ, ನಾವು ಇನ್ನೂ 6ನೇ ಬೋಗಿಗೆ ಹತ್ತಬೇಕು, ಅದು ಎಲ್ಲಿ ನಿಲ್ಲುತ್ತೆ ನೋಡೋಣ. Stop, stop, we have to board the 6th carriage, let us see where it stop. ಮಕ್ಕಳು: ಇಲ್ಲಿ ನೋಡಿ ಗುರುಗಳೇ, 6 ಎಂದು ಬರೆದಿದೆ, ಬೋಗಿ ಮುಂದೆ ಹೋಯಿತು. ಇಲ್ಲಿ ನೋಡ್ರಿ ಗುರುಗಳೇ, 6 ಅಂತ ಬರೆದಿದೆ, ಆದರೆ ಬೋಗಿ ಮುಂದೆ ಹೋಯಿತು. Look here teacher, bogie mark 6 went ahead. ಶಿಕ್ಷಕರು: ಸರಿ ಬನ್ನಿ, ಅಲ್ಲಿಗೆ ಹೋಗಿ ಹತ್ತಿಕೊಳ್ಳೋಣ. ಸರಿ, ಎಲ್ಲರೂ ಬನ್ನಿ, ಅಲ್ಲೇ ಹೋಗಿ ಹತ್ತೋಣ. So let's come all there, let's get in there. ಎಲ್ಲರೂ ರೈಲು ಹತ್ತಿದ್ರು. ಚಿಕ್ಕುಬುಕ್ಕು ಎಂದು ಶಬ್ದ ಮಾಡುತ್ತಾ ರೈಲು ಹೊರಟಿತು. ಎಲ್ಲ ಮಕ್ಕಳು ರೈಲು ಹತ್ತಿದ್ರು. ರೈಲು ಚಿಕ್ಕುಬುಕ್ಕು ಶಬ್ದ ಮಾಡುತ್ತಾ ರೈಲು ಹೊರಟಿತು. Everyone boarded the train. The train departed with the sound of ಚಿಕ್ಕುಬುಕ್ಕು. ದೇಶ ತಿರುಗು ಕೋಶ ಓದು. Go to the country and read the books. ನಿಮಗೆಲ್ಲರಿಗೂ ಈ ಪಾಠ ಅರ್ಥವಾಯಿತೆಂದು ತಿಳಿದುಕೊಳ್ಳುತ್ತೇನೆ. ಪ್ಲೀಸ್ ನನ್ನ ಈ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಂದು ಎಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರ, ಧನ್ಯವಾದಗಳು.